ಬ್ರಹ್ಮಶ್ರೀ ಪಿತಾಮಹ ಡಾಕ್ಟರ್ ಸುಭಾಷ್ ಪತ್ರೀಜಿಯವರ ದಿವ್ಯ ಪ್ರೇರಣೆಯಿಂದ ಕರ್ನಾಟಕದ ಬಳ್ಳಾರಿ ಜಿಲ್ಲೆಯಲ್ಲಿ ಒಂದು ಮಹತ್ತರ ಆತ್ಮಿಕ ಶಕ್ತಿ ಕೇಂದ್ರ ನೂತನವಾಗಿ ನಿರ್ಮಾಣವಾಗುತ್ತಿದೆ. ಅನಂತಪುರ ರಸ್ತೆಯ ಮೇಲೆ ರಾಯಲ್ ಸರ್ಕಲ್ನಿಂದ ಕೇವಲ ಏಳು ಕಿಲೋಮೀಟರ್ ದೂರದಲ್ಲಿರುವ ಕಕ್ಕಬೇವನಹಳ್ಳಿಯಲ್ಲಿ ರೂಪುಗೊಳ್ಳುತ್ತಿದೆ ಪಿರಮಿಡ್ ಮಹಾಶಕ್ತಿ ಕ್ಷೇತ್ರ. ಇದು ಕೇವಲ ಕಟ್ಟಡವಲ್ಲ, ಇದು ಮೌನದ ದೇವಸ್ಥಾನ, ಇದು ಧ್ಯಾನದ ಶಕ್ತಿ ಕೇಂದ್ರ, ಇದು ಆತ್ಮಜಾಗೃತಿಯ ಪಥ. ಅರವತ್ತ ಮೂರು ಅಡಿ ಬೈ ಅರವತ್ತ ಮೂರು ಅಡಿ ವಿಸ್ತೀರ್ಣದಲ್ಲಿ, ಐವತ್ತೊಂದು ಅಡಿ ಎತ್ತರದಲ್ಲಿ ವೈಜ್ಞಾನಿಕವಾಗಿ ನಿರ್ಮಾಣವಾಗುತ್ತಿರುವ ಈ ಪಿರಮಿಡ್ ಕಲ್ಯಾಣ ಕರ್ನಾಟಕದ ಅತಿದೊಡ್ಡ ಪಿರಮಿಡ್ ಆಗಲಿದೆ. ಈ ಪಿರಮಿಡ್ನ ಹೃದಯದಲ್ಲಿ ಶಕ್ತಿಶಾಲಿಯಾದ ಶ್ರೀಚಕ್ರ, ಅದನ್ನು ಆವರಿಸಿ King Pyramid, Queen Pyramid, Crystal Pyramid ಮತ್ತು ಕೇಂದ್ರ ಧ್ಯಾನ ಪಿರಮಿಡ್. ಈ ಶಕ್ತಿಯ ಸಂಯೋಜನೆ ಸಾಧಕರ ಒಳಚೇತನವನ್ನು ನಿಶ್ಶಬ್ದವಾಗಿ ಸ್ಪರ್ಶಿಸುತ್ತದೆ. ಈ ವಿಶಾಲ ಆತ್ಮಿಕ ಆವರಣದಲ್ಲಿ ಮೂವತ್ತು ಸುಸಜ್ಜಿತ ವಾಸ್ತವ್ಯ ಕೊಠಡಿಗಳು ಮತ್ತು ಒಂದೇ ಸಮಯದಲ್ಲಿ ಸುಮಾರು ಎರಡು ಸಾವಿರ ಧ್ಯಾನಿಗಳು ಶಾಂತವಾಗಿ ಧ್ಯಾನ ಮಾಡಬಹುದಾದ ವಿಶಾಲ ಧ್ಯಾನ ಮಂದಿರವಿದೆ. ಪ್ರತಿದಿನ ಇಲ್ಲಿ ದೈನಂದಿನ ಪ್ರಸಾದ, ಮಾರ್ಗದರ್ಶಿತ ಧ್ಯಾನ, ಮೌನ ಧ್ಯಾನ, ಆತ್ಮಿಕ ಗ್ರಂಥಾಲಯ ಮತ್ತು ಪಿಎಂಸಿ ಯೂಟ್ಯೂಬ್ ಹಾಗೂ ಮೀಡಿಯಾ ಕಚೇರಿ. ಎಲ್ಲಾ ಪ್ರಮುಖ ಕಾರ್ಯಕ್ರಮಗಳು ಯೂಟ್ಯೂಬ್, ಝೂಮ್ ಮತ್ತು ಪಿಎಂಸಿ ಬಳ್ಳಾರಿ ಚಾನೆಲ್ ಮೂಲಕ ನೇರ ಪ್ರಸಾರವಾಗಲಿವೆ. ಜಗತ್ತಿನ ಎಲ್ಲೆಡೆಯಿಂದಲೂ ಸಾಧಕರು ಈ ಶಕ್ತಿ ಕ್ಷೇತ್ರದೊಂದಿಗೆ ಸಂಪರ್ಕ ಹೊಂದಬಹುದು. ಇದು ಕೇವಲ ಇಂದಿನ ನಿರ್ಮಾಣವಲ್ಲ, ಇದು ಭವಿಷ್ಯದ ಜಾಗೃತಿಗೆ ಬೀಜ. ಮೌನದಲ್ಲಿ ಶಕ್ತಿಯಿದೆ, ಧ್ಯಾನದಲ್ಲಿ ಶಾಂತಿಯಿದೆ, ಪಿರಮಿಡ್ನಲ್ಲಿ ಪರಿವರ್ತನೆ ಇದೆ. ಬನ್ನಿ, ಈ ದೈವಿಕ ಯಾತ್ರೆಯ ಭಾಗವಾಗಿರಿ. ಈ ಪವಿತ್ರ ಕಾರ್ಯವು ಪಿತಾಮಹ ಪತ್ರೀಜಿಯವರ ದಿವ್ಯ ಸಂಕಲ್ಪದಂತೆ ನಡೆಯುತ್ತಿದೆ. ಈ ಮಹತ್ತರ ಶಕ್ತಿ ಕ್ಷೇತ್ರದ ನಿರ್ಮಾಣ ಮತ್ತು ಸೇವಾ ಕಾರ್ಯಗಳಿಗೆ ನಿಮ್ಮ ಸಹಕಾರ ಅತ್ಯಂತ ಅಮೂಲ್ಯ.
ದೇಣಿಗೆ ನೀಡಲು ಬ್ಯಾಂಕ್ ವಿವರಗಳು: ಬ್ಯಾಂಕ್ ಕೆಜಿಬಿ ಬ್ಯಾಂಕ್, ಬಳ್ಳಾರಿ. ಖಾತೆ ಸಂಖ್ಯೆ ಒಂದು ಸೊನ್ನೆ ಆರು ಸೊನ್ನೆ ಐದು ಒಂದು ಸೊನ್ನೆ ಒಂದು ಸೊನ್ನೆ ಒಂಬತ್ತು ನಾಲ್ಕು ಏಳು ಒಂದು ನಾಲ್ಕು. ಐಎಫ್ಎಸ್ಸಿ ಕೋಡ್ ಪಿಕೆಜಿಬಿ ಸೊನ್ನೆ ಸೊನ್ನೆ ಒಂದು ಸೊನ್ನೆ ಆರು ಸೊನ್ನೆ ಐದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹಂಪಣ್ಣ, ಮೊಬೈಲ್ ಸಂಖ್ಯೆ ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಸೊನ್ನೆ ಒಂದು ಮೂರು ಆರು ಐದು ಒಂಬತ್ತು. ಪ್ರಧಾನ ಕಚೇರಿ ಪಿಎಸ್ಎಸ್ಎಂ, ಯುಪಿಎಂಟಿಎಸ್ಡಿ ಮತ್ತು ಪಿಎಂಸಿ ಬಳ್ಳಾರಿ ಆಫೀಸ್, ವೀರಭದ್ರೇಶ್ವರ ನಿಲಯ, ಸಂಗಮೇಶ್ವರ ದೇವಸ್ಥಾನದ ಹತ್ತಿರ, ಬಸವನಗರ ನಗರ, ಬಳ್ಳಾರಿ. ಪಿರಮಿಡ್ ಮಹಾಶಕ್ತಿ ಕ್ಷೇತ್ರ, ಬಳ್ಳಾರಿ, ಕರ್ನಾಟಕ. ಧನ್ಯವಾದಗಳು.